ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯಾಯ ನಮಃ. Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಬಂಧು ಬಾಂಧವರಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಭಗವಾನ್ ಸೂರ್ಯ ಭಗವಾನರು ತಮ್ಮೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕರುಣಿಸ್ಲಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತೇನೆ. ನನ್ನ ಆರಾಧ್ಯ ದೇವಿಯಾಗಿರ್ತಕ್ಕಂತಹ Prathyangira ದೇವಿ ಸಮೇತವಾಗಿ ಶ್ರೀ ಗುರು ರಾಘವೇಂದ್ರರು ತಮ್ಮೆಲ್ಲರಿಗೂ ಸ್ಥಿರವಾದಂಥ ಉದ್ಯೋಗ, ಆದಾಯವನ್ನು ಕರುಣಿಸಲಿ. ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಾ ಇರ್ತಕ್ಕಂತಹ ಈ ಬಾರಿಯ ಸೂರ್ಯಗ್ರಹಣ ಯಾವ ರಾಶಿಯವರಿಗೆ ಅನುಕೂಲ, ಯಾವ ರಾಶಿಯವರಿಗೆ ಅನಾನುಕೂಲ, ಸೂರ್ಯಗ್ರಹಣ ಯಾವ ರಾಶಿಯ ಪ್ರಭಾವದ ಮೇಲಿರ್ತದೆ, ಸೂರ್ಯಗ್ರಹಣದ ಸಂದರ್ಭದಲ್ಲಿ ಏನೆಲ್ಲ ನಿಯಮಗಳನ್ನು ಕಂಡುಕೋಬೇಕು, ಏನೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು, ಸೂರ್ಯಗ್ರಹಣದ ಒಂದು ಪ್ರಭಾವ ಮನುಷ್ಯರ ಮೇಲೆ, ಗರ್ಭಿಣಿಯರ ಮೇಲೆ, ಪ್ರಾಣಿಗಳ ಮೇಲೆ, ಭೂಮಿಯ ಮೇಲೆ ಹೇಗಿರುತ್ತೆ, ಆ ಗ್ರಹಣದ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ನಿಯಮಗಳನ್ನು ಪಾಲಿಸಬೇಕು ಅಂತ ತಿಳ್ಕೊಳ್ಳೋಣ. ಪ್ರಿಯ ಬಂಧುಗಳೇ, ಈ ಬಾರಿಯ ಸೂರ್ಯಗ್ರಹಣ ಮಧ್ಯಾಹ್ನ ಎರಡು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೆ ಕಾಣಿಸ್ಕೊಳ್ತದೆ. ಆರು ಗಂಟೆ ಹದಿನೈದು ನಿಮಿಷಕ್ಕೆ ಅದರ ಮೋಕ್ಷ ಕಾಲಕ್ಕೆ ಹೋಗಿ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಅದರೊಂದು ಕಾಲಾವಧಿ ಮುಕ್ತಾಯ ಆಗುತ್ತೆ. ಈ ಬಾರಿಯ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರ ಆಗಲ್ಲ. ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ಗ್ರಹಣ ನಮ್ಮ ಕಣ್ಣಿಗೆ ಕಂಡರೆ ಮಾತ್ರ ಅದನ್ನು ನಾವು ಆಚರಣೆಯನ್ನು ಇಟ್ಕೊತೀವಿ. ಹಾಗಾಗಿ ಈ ಬಾರಿ ನಡೀತಾ ಇರ್ತಕ್ಕಂಥ ಮಾರ್ಚ್ ಇಪ್ಪತ್ತೊಂಬತ್ತರ ಖಗ್ರಾಸ ಕೇತುಗ್ರಹ ಸೂರ್ಯಗ್ರಹಣ ನಮ್ಮ ದೇಶದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಇದು ಅಮೇರಿಕಾ, ಜರ್ಮನಿ ಮುಂತಾದ ದೇಶಗಳಲ್ಲಿ, ಯುರೋಪ್ ಕಂಟ್ರೀಸ್ನಲ್ಲಿ ಈ ಒಂದು ಗ್ರಹಣ ಕಾಣಿಸ್ಕೊಳ್ತದೆ. ಹಾಗಾಗಿ ನಮ್ಮಲ್ಲಿ ಆಚರಣೆಯ ಅವಶ್ಯಕತೆ ಇರಲ್ಲ. ಆದರೂ ಸಹ ಭೂಮಿಯ ಮೇಲೆ ಎಲ್ಲೇ ಗ್ರಹಣ ಆದರೂ ಅದರ ಪ್ರಭಾವ ಆ ಗ್ರಹಣ ಗೋಚರ ಆಗದೇ ಇರತಕ್ಕಂತಹ ಸ್ಥಳದಲ್ಲಿಯೂ ಸಹ ಶೇಕಡ ಮೂವತ್ತರಿಂದ ಮೂವತ್ತೈದರಷ್ಟು ಪ್ರಭಾವ ಇದ್ದೇ ಇರುತ್ತೆ. ಯಾರ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಭಾವ ಇರುತ್ತೆ ಅಂದರೆ ಚಿಕ್ಕ ಮಕ್ಕಳು, ಇವಾಗಿನ ಒಂದು ಎರಡರಿಂದ ಮೂರು ವರ್ಷ ವಯಸ್ಸಿನ ಚಿಕ್ಕ ಮಕ್ಕಳಿರ್ತಾರಲ್ಲ, ಅಂಥ ಚಿಕ್ಕ ಮಕ್ಕಳ ಮೇಲೆ ಈ ಗ್ರಹಣದ ಪ್ರಭಾವ ಇರ್ತಾರೆ. ಯಾರು ಗರ್ಭಿಣಿ ಸ್ತ್ರೀಯರಿರ್ತಾರೆ, ಇನ್ನೇನು ಹೆರಿಗೆಗೆ ಬಂದಿರ್ತಾರೆ, ಐದನೇ ತಿಂಗಳು ಮುಕ್ತಾಯ ಆಗಿರ್ತದೆ, ಗರ್ಭವನ್ನು ಧರಿಸಿರ್ತಾರೆ, ಅಂಥವರ ಮೇಲೆ ಸೂರ್ಯಗ್ರಹಣದ ಪ್ರಭಾವ ಇದ್ದೇ ಇರ್ತದೆ. ಅಂಥ ಸೂರ್ಯಗ್ರಹಣದ ಪ್ರಭಾವ ಗರ್ಭಿಣಿಯ ಮೇಲೆ ಹೇಗಿರುತ್ತೆ ಅಂದರೆ, ಆ ಗರ್ಭದಲ್ಲಿರ್ತಕ್ಕಂಥ ಮಗುವಿನ ಆರೋಗ್ಯದ ಮೇಲೆ ವಿಚಾರದಲ್ಲಿರ್ಬೋದು, ಮಕ್ಕಳ ಆರೋಗ್ಯದ ಮೇಲೆ ವಿಚಾರದಲ್ಲಿರ್ಬೋದು, ಗರ್ಭದಲ್ಲಿರ್ತಕ್ಕಂಥ ಮಗುವಿನ ಆಲೋಚನೆಗಳ ಮೇಲೆ, ಮಗುವಿನ ಮಾನಸಿಕವಾದಂತಹ ಬೆಳವಣಿಗೆಯ ಮೇಲೆ ಇದರ ಪ್ರಭಾವ ಇರುತ್ತೆ. ಹಾಗಾಗಿ ಅಂತಹ ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಸಹ ಎರಡು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೆ ಯಾವುದೇ ರೀತಿಯ ಅನ್ನ ಆಹಾರಗಳನ್ನು ಸೇವನೆಯನ್ನು ಮಾಡಬಾರ್ದು. ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳು ಹೊರಗಡೆ ಪ್ರಯಾಣವನ್ನು ಮಾಡಬಾರ್ದು. ಆ ಸಂದರ್ಭದಲ್ಲಿ ಮಾಡಿಟ್ಟಂಥ ಅಡುಗೆಯನ್ನು ಆನಂತರವೂ ಸಹ ಸೇವನೆಯನ್ನು ಮಾಡಬಾರ್ದು. ಎರಡು ಮೂವತ್ತರಿಂದ ಆರು ಮೂವತ್ತರ ಕಾಲಾವಧಿಯಲ್ಲಿ ಅಡಿಗೆಯನ್ನು ಮನೆಯಲ್ಲಿ ಪ್ರಿಪೇರ್ ಮಾಡಿಡಬಾರ್ದು. ಮನೆಯಲ್ಲಿ ತಿಂತಕ್ಕಂಥ ವಸ್ತುಗಳ ಮೇಲೆ ದರ್ಬೆಯನ್ನು ಇಟ್ಟು ಆ ಗ್ರಹಣದ ಪ್ರಭಾವ ನಮ್ಮ ಮೇಲೆ ಬೀಳದಿರೋ ರೀತಿಯಲ್ಲಿ ನಾವು ನಮ್ಮನ್ನು ಕಾಪಾಡ್ಕೋಬೇಕು. ನಮ್ಮ ಸಮೀಪದಲ್ಲಿ ದರ್ಬೆಯನ್ನು ಇಟ್ಟುಕೊಳ್ಳೋದ್ರಿಂದ ಜೊತೆಗೆ ಸೂರ್ಯಗ್ರಹ ಮಂತ್ರವಾದಂತಹ ಜಪಾಕುಸುಮ ಸಂಕಾಶಂ ಕಾಶ್ಯಪೀಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಕರೀತಾರೆ. ಹಾಗಾಗಿ ಅಂಥ ಸೂರ್ಯ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಸೂರ್ಯನ ಒಂದು ಬೀಜಾಕ್ಷರ ಮಂತ್ರ ಅಂದರೆ ಓಂ ರಾಂ ರೀಂ ರೌಂ ಸೂರ್ಯಾಯ ನಮಃ, ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ, ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಇಂಥ ಸೂರ್ಯಗ್ರಹ ಮಂತ್ರವಾದಂತಹ ಈ ಒಂದು ಹರಾಮ್ ಅನ್ನೋ ಒಂದು ಬೀಜಾಕ್ಷರವನ್ನು ಕೂಡಿರ್ತಕ್ಕಂತಹ ಸೂರ್ಯನ ಮಂತ್ರವನ್ನು ಎರಡು ಗಂಟೆ ಹದಿನೈದು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದ ಕಾಲಾವಧಿಯಲ್ಲಿ ಸುಮಾರು ನೂರು ಒಂದು ಸಾವಿರದ ಎಂಟು ಬಾರಿ ಆಗಲಿ ಅಥವಾ ಏಳು ಸಾವಿರ ಬಾರಿ ಆಗಲಿ, ತುಂಬ ಕಡಿಮೆ ಅಂದರೆ ಅಟ್ಲೀಸ್ಟ್ ನೂರ ಎಂಟು ಸಾರಿ ಆದರೂ ಸಹ ಈ ಒಂದು ಸೂರ್ಯನ ಬೀಜಾಕ್ಷರ ಮಂತ್ರವನ್ನು ಹೇಳ್ಕೋಬೇಕು. ಎರಡು ಹದಿನೈದು ನಿಮಿಷಕ್ಕೆ ಸರಿಯಾಗಿ ಒಂದು ಕೆಂಪು ಬಟ್ಟೆಯನ್ನು ತೆಗೆದುಕೊಂಡು ಆ ಕೆಂಪು ಬಟ್ಟೆಯಲ್ಲಿ ಸುಮಾರು ಮೂರು ಇಡಿಯಷ್ಟು ಗೋಧಿಯನ್ನು ಇಟ್ಕೊಂಡು ಸಂಕಲ್ಪ ಮಾಡಿ, ನಿಮಗೆ ಯಾವುದೇ ರೀತಿಯ ಅನಾರೋಗ್ಯ ಸಮಸ್ಯೆಗಳು ಉಂಟಾಗಬಾರ್ದು, ನಿಮ್ಮ ತಂದೆಯ ಅನಾರೋಗ್ಯ ಸಮಸ್ಯೆಗಳು ಉಂಟಾಗದೆ ಅವರು ಆರೋಗ್ಯವಾಗಿರಬೇಕು ಅಂತ ಸಂಕಲ್ಪನ ಮಾಡಿಕೊಂಡು ನಿಮ್ಮ ಬಲಗಣ್ಣು ಮತ್ತು ಎಡಗಣ್ಣು, ನಿಮ್ಮ ಹೃದಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕಾಯಿಲೆಗಳು, ಜೊತೆಗೆ ನಿಮ್ಮ ತೋಳಿನ ಭಾಗದಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಅಂಥ ಸಮಸ್ಯೆಗಳು ನಿವಾರಣೆಯಾಗಲಿ ಅಂತ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಆ ಒಂದು ಧಾನ್ಯವನ್ನು ಕೆಂಪು ಬಟ್ಟೆಯಲ್ಲಿಟ್ಟು ಅದನ್ನು ಬಲವಾಗಿ ಕಟ್ಟಿ ಅದನ್ನು ತಮ್ಮ ಮಡ್ಲಲ್ಲಿ ಇಟ್ಕೊಂಡು ತುಂಬ ಕಡಿಮೆ ಅಂದರೆ ನೂರ ಎಂಟು ಸಾರಿ ಸೂರ್ಯಗ್ರಹದ ಬೀಜ ಮಂತ್ರವನ್ನು ಅಥವಾ ಸಾವಿರದ ಎಂಟು ಸಾರಿ ಅಥವಾ ಏಳು ಸಾವಿರ ಬಾರಿಯಾದರೂ ಸಹ ಸೂರ್ಯನ ಮಂತ್ರವನ್ನು ಪಠಣೆಯನ್ನು ಮಾಡಿ ಆರು ಮೂವತ್ತರ ನಂತರದಲ್ಲಿ ಸೂರ್ಯಗ್ರಹಣ ಮುಕ್ತಾಯವಾದ ನಂತರದಲ್ಲಿ ಆ ಒಂದು ಗೋಧಿಯ ಗಂಟನ್ನು, ಆ ಕೆಂಪು ವಸ್ತ್ರದಿಂದ ಮಾಡಿರ್ತಕ್ಕಂಥ ಗೋಧಿಯ ಗಂಟನ್ನು ತಮ್ಮ ಸಮೀಪದಲ್ಲೇ ಇರ್ತಕ್ಕಂತಹ ಯಾವುದಾದ್ರೂ ಒಂದು ಶಿವ ದೇವಾಲಯಕ್ಕೆ ಅಥವಾ ಶ್ರೀಮನ್ನಾರಾಯಣನ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ದಾನವನ್ನು ಕೊಡೋದ್ರಿಂದ ಸೂರ್ಯಗ್ರಹಕ್ಕೆ ಇಷ್ಟವಾಗಿರ್ತಕ್ಕಂತಹ ಕೆಂಪು ಬಣ್ಣದಿಂದ ಕೂಡಿರ್ತಕ್ಕಂತಹ ಹಣ್ಣುಗಳನ್ನು, ಉದಾಹರಣೆಗೆ ದಾಳಿಂಬೆ ಹಣ್ಣು ಆಗಿರ್ಬೋದು, ಕೆಂಪು ಬಣ್ಣದಿಂದ ಕೂಡಿರ್ತಕ್ಕಂತಹ ಬೇರೆ ಬೇರೆ ರೀತಿಯ ಹಣ್ಣುಗಳು, ಕೆಂಪು ಬಣ್ಣದ ಕೂಡಿರ್ತಕ್ಕಂಥ ಆಪಲ್ ಆಗಿರ್ಬೋದು, ಇಂತಹ ರೆಡ್ಡಿಶ್ ಆಗಿರ್ತಕ್ಕಂತಹ ಹಣ್ಣುಗಳನ್ನು ದಾನವನ್ನು ಮಾಡೋದ್ರಿಂದ, ಕೆಂಪು ವಸ್ತ್ರವನ್ನು ದಾನವನ್ನು ಮಾಡೋದ್ರಿಂದನೂ ಸಹ ಆ ಸೂರ್ಯಗ್ರಹದ ಪ್ರಭಾವ ನಮ್ಮ ಮೇಲೆ ಏನು ಕೆಟ್ಟದಾಗಿರ್ತದೋ ಅದು ಶುಭವಾಗಿ ಪರಿವರ್ತಿಸ್ತದೆ. ಇದು ಕೇತುಗ್ರಸ್ತ ಸೂರ್ಯಗ್ರಹಣ ಆಗಿರೋದ್ರಿಂದ ಸೂರ್ಯ ಸ್ವಲ್ಪ ಮಟ್ಟದಲ್ಲಿ ಡಿಸ್ಟರ್ಬ್ ಹೋಗ್ತಾನೆ. ಜಾತಕ ರೀತಿಯಲ್ಲಿ, ಜ್ಯೋತಿಷಾಸ್ತ್ರ ರೀತಿಯಲ್ಲಿ ಸೂರ್ಯನ ನಾವು ಪಿತೃಕಾರಕ ಗ್ರಹ, ತಂದೆಗೆ ಸಂಬಂಧಪಟ್ಟಂಥ ಗ್ರಹ ಅಂತ ಕರೀತಾರೆ. ಜೊತೆಗೆ ನಮ್ಮ ಹೃದಯ ಆರೋಗ್ಯವಾಗಿರಬೇಕು ಅಂದರೆ ಸೂರ್ಯನ ಆಶೀರ್ವಾದ ಇರಬೇಕು, ನಮ್ಮ ಎರಡೂ ತೋಳುಗಳು ಆರೋಗ್ಯವಾಗಿರಬೇಕು ಅಂದರೆ ಸೂರ್ಯನ ಆಶೀರ್ವಾದ ಇರಬೇಕು, ನಮ್ಮ ಎರಡೂ ಕಣ್ಣುಗಳು ಆರೋಗ್ಯವಾಗಿರಬೇಕು ಅಂದರೆ ಸೂರ್ಯನ ಆಶೀರ್ವಾದ ಇರಬೇಕು. ಜೊತೆಗೆ ಸೂರ್ಯನ ಆತ್ಮಕಾರಕ ಅಂತ ಕರೀತಾರೆ. ಅಂದರೆ ನಮ್ಮ ಆತ್ಮ ಬಲವಾಗಿರಬೇಕು ಅಂದರೆ ಆತ್ಮ ಸಂಕಲ್ಪ ಅಂತ ಕರೀತಾರೆ. ಆ ರೀತಿ ಬಲವಾದ ಸಂಕಲ್ಪಗಳು ನಮಗೆ ನೆರವಾಗಿರಬೇಕು ಅಂದರೂ ಸಹ, ನಮ್ಮ ತಂದೆ ಆರೋಗ್ಯವಾಗಿರಬೇಕು ಅಂದರೆ ಸಹ, ಸರ್ಕಾರಿ ಉದ್ಯೋಗದಲ್ಲಿ ಯಶಸ್ಸನ್ನು ಪಡ್ಕೋಬೇಕು ಅಂದರೂ ಸಹ, ನಮ್ಮ ಉನ್ನತ ಅಧಿಕಾರಿಗಳಿಂದ ನಮಗುಂಟಾಗ್ತಕ್ಕಂಥ ಕಿರಿಕಿರಿಗಳನ್ನು ನಿವಾರಣೆ ಮಾಡ್ಕೋಬೇಕು ಅಂದರೂ ಸಹ ನಾವು ಸೂರ್ಯನ ಆಶೀರ್ವಾದವನ್ನು ಪಡ್ಕೋಬೇಕು. ಸೂರ್ಯನನ್ನು ಒಂಬತ್ತು ಗ್ರಹಗಳಲ್ಲೇ ಒಂದು ನಾಯಕನ ಸ್ಥಾನಕ್ಕೆ ಹೋಲಿಸ್ತಾರೆ, ಅದನ್ನು ಲೀಡರ್ಶಿಪ್ ಕೊಟ್ಟಿರ್ತಕ್ಕಂಥ ಗ್ರಹ ಅಂತ ಕರೀತಾರೆ. ಅಂತಹ ಸೂರ್ಯನನ್ನು ಕೇತು ಆಕ್ಯುಪೈ ಮಾಡೋದ್ರಿಂದ, ಅಂದರೆ ಕೇತು ಪ್ರಭಾವ ಸೂರ್ಯನ ಮೇಲೆ ಹೆಚ್ಚಾಗೋದ್ರಿಂದ ಯಾರ್ಯಾರು ಒಂದು ಸೂರ್ಯ ಲಗ್ನದಲ್ಲಿ ಹುಟ್ಟಿರ್ತಾರೋ, ಅಂದರೆ ಸಿಂಹ ಲಗ್ನದಲ್ಲಿ ಹುಟ್ಟಿರ್ತಾರೋ ಅಂಥವರ ಮೇಲೆ ಈ ಬಾರಿಯ ಸೂರ್ಯಗ್ರಹಣ ಮೀನರಾಶಿಯ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರಭಾವ ಬೀರ್ತದೆ. ಮೀನರಾಶಿಯ ಅಕ್ಕಪಕ್ಕದ ರಾಶಿಗಳಾಗಿರ್ತಕ್ಕಂಥ ಕುಂಭರಾಶಿ, ವಿಶೇಷವಾಗಿ ಅದರಲ್ಲೂ ಸಹ ಮೇಷರಾಶಿಯ ಮೇಲೆ ಈ ಬಾರಿಯ ಸೂರ್ಯಗ್ರಹಣ ಹೆಚ್ಚಿನ ಪ್ರಮಾಣದ ಪ್ರಭಾವವನ್ನು ಒಳಪಡ್ತದೆ. ಹಾಗಾಗಿ ಯಾರ್ಯಾರು ಮೀನರಾಶಿಯನ್ನು ಆಗಿರ್ತದೆ ನಿಮ್ಮದು, ಯಾರ್ಯಾರು ಮೇಷರಾಶಿ ಆಗಿರ್ತದೋ ಅಂಥವರು ಈ ಗ್ರಹಣದ ನಿಯಮಗಳನ್ನು ಚಾಚೂ ತಪ್ಪದೆ ಪಾಲನೆಯನ್ನು ಮಾಡಬೇಕು. ಮೀನರಾಶಿಯವರು ಮತ್ತು ಮೇಷರಾಶಿಯವರು ಎರಡು ಹದಿನೈದು ಎರಡು ಮೂವತ್ತರಿಂದ ಆರು ಗಂಟೆ ಮೂವತ್ತು ನಿಮಿಷದ ಕಾಲಾವಧಿಯಲ್ಲಿ ಯಾವುದೇ ಕಾರಣಕ್ಕೂ ಹೊರಗಡೆ ಪ್ರಯಾಣವನ್ನು ಮಾಡಬಾರ್ದು, ಯಾವುದೇ ರೀತಿಯ ಹಣಕಾಸಿನ ವ್ಯವಹಾರಗಳನ್ನು ಮಾಡಬಾರ್ದು, ಯಾವುದೇ ರೀತಿಯ ಹಣಕಾಸಿನ ಹೂಡಿಕೆಗಳನ್ನು ಮಾಡಬಾರ್ದು. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಪ್ರಯಾಣದ ಸಂದರ್ಭದಲ್ಲಿ ನಿಮಗೆ ಅಪಘಾತಗಳು ಉಂಟಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ, ಹೃದಯಾಘಾತ ಉಂಟಾಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ, ತಮ್ಮ ಎರಡು ತೋಳುಗಳಿಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳು ಉಂಟಾಗ್ತಕ್ಕಂತಹ ಅಥವಾ ಆಕ್ಸಿಡೆಂಟ್ ಆಗ್ತಕ್ಕಂತಹ, ಸರ್ಜರಿಗೆ ರೀಚ್ ಆಗ್ತಕ್ಕಂಥ ಸನ್ನಿವೇಶಗಳು ಸಹ ಕ್ರಿಯೇಟ್ ಆಗ್ಬೋದು. ಮಾನಸಿಕವಾಗಿ ತುಂಬ ತೊಳಲಿಕೆಗೆ ಒಳಗಾಗ್ಬೋದು ಮೀನರಾಶಿಯವರು ಮತ್ತು ಮೇಷರಾಶಿಯವರು, ಅಥವಾ ಯಾರಾದರೂ ಸಿಂಹ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಹ ಮಾನಸಿಕವಾದಂಥ ಸಮಸ್ಯೆಗಳು ಉಂಟಾಗ್ಬೋದು. ಹಾಗಾಗಿ ಒಂದೇ ಸ್ಥಳದಲ್ಲಿ ಕುಳಿತು ತಾವು ಸೂರ್ಯನ ಜಪವನ್ನು ಮಾಡ್ಕೊಳ್ಳೋದ್ರಿಂದ ಮತ್ತು ಕೇತುವಿನಿಂದ ಉಂಟಾಗ್ತಕ್ಕಂಥ ನಕಾರಾತ್ಮಕ ಶಕ್ತಿಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ, ಸೂರ್ಯನಿಂದ ಉಂಟಾಗ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಮಹಾಮೃತ್ಯುಂಜಯ ಜಪ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರಕ ವಂದನಾತ್ ಮೃತ್ಯೋರ್ಮುಕ್ಷಿ ಮಹಾಮೃತಾತ್ ಅಂತ ಕರೀತಾರೆ. ಹಾಗಾಗಿ ಅಂಥ ಮಹಾಮೃತ್ಯುಂಜಯನ ನವಗ್ರಹಗಳಿಗೆ ಅಧಿದೇವತೆ ಅಂತ ಕರೀತಾರೆ. ಅಂಥ ನವಗ್ರಹಗಳ ಅಧಿದೇವತೆಯಾಗಿರ್ತಕ್ಕಂಥ ಮಹಾಮೃತ್ಯುಂಜಯನ ಜಪವನ್ನು ಮಾಡೋದ್ರಿಂದ ಓಂ ಮೃತ್ಯುಂಜಯ ನಮಃ ಅಂತ ಸೂಕ್ಷ್ಮವಾಗಿ ಹೇಳ್ಕೊಳ್ಳೋದ್ರಿಂದ, ಓಂ ಆಂ ಜೂಂ ಮಹಾಮೃತ್ಯುಂಜಯ ನಮಃ ಅನ್ನೋ ಒಂದು ಮಂತ್ರವನ್ನು ಸಹ ಪಠಣೆಯನ್ನು ಮಾಡೋದ್ರಿಂದಲೂ ಸಹ ಈ ಸಂದರ್ಭದಲ್ಲಿ ಉಂಟಾಗ್ತಕ್ಕಂತಹ ಒಂದು ಕೆಡುಕುಗಳನ್ನು ನಾವು ನಿವಾರಣೆಯನ್ನು ಮಾಡ್ಬೋದು. ಮಹಾಮೃತ್ಯುಂಜಯನಿಗೆ ಇಷ್ಟವಾಗಿರ್ತಕ್ಕಂತಹ ಸಿಹಿ ಕುಂಬಳಕಾಯಿಯನ್ನು, ಹತ್ತಿಯನ್ನು, ಬೆಲ್ಲವನ್ನು ನಾವು ಶೇಖರಣೆಯನ್ನು ಮಾಡಿಕೊಂಡು ಆರು ಮೂವತ್ತರ ನಂತರದ ಗ್ರಹಣ ಮೋಕ್ಷ ಕಾಲವನ್ನು ಪಡ್ಕೊಂಡು ಮುಕ್ತಾಯವಾದ ನಂತರದಲ್ಲಿ ತಮ್ಮ ಸಮೀಪದಲ್ಲಿ ಇರ್ತಕ್ಕಂಥ ಯಾವುದಾದ್ರೊಂದು ಶಿವ ದೇವಾಲಯಕ್ಕೆ ತೆರಳಿ ಅಲ್ಲಿ ಬೆಲ್ಲವನ್ನು ದಾನವನ್ನು ಮಾಡೋದ್ರಿಂದ, ಹತ್ತಿಯನ್ನು ದಾನವನ್ನು ಮಾಡೋದ್ರಿಂದ, ರತ್ನಗಂಬಳಿಯನ್ನು ದಾನವನ್ನು ಮಾಡೋದ್ರಿಂದನೂ ಸಹ ಈ ಸಂದರ್ಭದಲ್ಲಿ ಉಂಟಾಗಿರ್ತಕ್ಕಂತಹ ತಮ್ಮಲ್ಲಿ ಶೇಖರಣೆಯಾಗಿರ್ತಕ್ಕಂಥ ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಆಲೋಚನೆಗಳು ಬಿಡುಗಡೆಯನ್ನು ಹೊಂದುತ್ತದೆ. ಮೇಷರಾಶಿ ಮತ್ತು ಮೀನರಾಶಿಯವರು ಉತ್ತಮವಾದಂಥ ಆರೋಗ್ಯ, ಆಯುಸ್ಸು, ಯಶಸ್ಸನ್ನು ಪಡ್ಕೊತಾರೆ. ಗರ್ಭಿಣಿ ಸ್ತ್ರೀಯರು ಉತ್ತಮವಾದಂತಹ ಶಿಶುವಿಗೆ ಜನ್ಮವನ್ನು ಕೊಡಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ತಾವು ಗರ್ಭಿಣಿ ಸ್ತ್ರೀಯರೇನಾದರೂ ಆಗಿದ್ರಂತೂ ಗ್ರಹಣದ ಕಾಲದಲ್ಲಿ ಅತ್ಯಂತ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಅನ್ನಾಹಾರಗಳನ್ನು ಸೇವನೆಯನ್ನು ಮಾಡ್ಬೋದು. ಭಗವತ್ ನಾಮಸ್ಮರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೋಬೇಕು. ಸೂರ್ಯ ತುಂಬ ಇಷ್ಟಪಡೋದು ಯಾರ ಯಾರನ್ನ ಅಂದರೆ ಸೂರ್ಯನಾರಾಯಣ ಅಂತ ಕರೀತಾರೆ. ಅಂದರೆ ವಿಷ್ಣುವನ್ನು ಕಂಡರೆ ಸೂರ್ಯನಿಗೆ ತುಂಬ ಪ್ರೀತಿ. ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ, ಓಂ ನಮೋ ನಾರಾಯಣಾಯ ನಮಃ ಅನ್ನೋ ಮಂತ್ರವನ್ನು, ಅಥವಾ ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ ಅನ್ನೋ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ, ಅಥವಾ ಮಹಾಮೃತ್ಯುಂಜಯನ ಮಂತ್ರವಾಗಿರ್ತಕ್ಕಂಥ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಮೂರುವಾರಕಬಂಧನಾತ್ ಮೃತ್ಯು ಮುಕ್ಷಮಾಮೃತಾತ್ ಈ ರೀತಿಯ ಮಂತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ ಸಹ ತಾವು ಈ ಒಂದು ಗ್ರಹಣದ ಪ್ರಭಾವದಿಂದ ತಪ್ಪಿಸಿಕೊಳ್ಳಬಹುದು. ಆ ಒಂದು ಗ್ರಹಣದ ಪ್ರಭಾವ ತಮ್ಮ ಮೇಲೆ ಇರ್ತದೆ, ಅದರಿಂದ ನಾವು ಹೊರಗಡೆ ಬರ್ಬೋದು ಅಂತ ಹೇಳಲಿಕ್ಕೆ ಮನಸ್ಫೂರ್ತಿಯಾಗಿ ಇಷ್ಟವನ್ನು ಪಡ್ತೀನಿ. ಹಾಗಾಗಿ ಪ್ರಿಯ ಬಂಧುಗಳೇ, ಈ ಬಾರಿಯ ಗ್ರಹಣ ನಮ್ಮ ದೇಶದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಆದರೆ ಅದರ ಪ್ರಭಾವ ಮೂವತ್ತೈದರಷ್ಟು ಮಾತ್ರ ಇರ್ತದೆ. ಮೀನರಾಶಿಯವರು ಮತ್ತು ಮೇಷರಾಶಿಯವರು ಮಾತ್ರ ಇದಕ್ಕೆ ಎಚ್ಚರವನ್ನು ವಹಿಸ್ಕೊಂಡಾಯಿತು. ಬೇರೆ ರಾಶಿಯವರಾದರೂ ಸಹ ಈ ಒಂದು ಕಾಲಾವಧಿಯಲ್ಲಿ ಯಾವುದೇ ಕಾರಣಕ್ಕೂ ಹೊರಗಡೆ ಪ್ರಯಾಣವನ್ನು ಮಾಡೋದನ್ನು, ವಿದೇಶ ಪ್ರಯಾಣವನ್ನು ಮಾಡೋದನ್ನು, ಬೇರೆ ಬೇರೆ ಸ್ಥಳಗಳಿಗೆ ಭೇಟಿಯನ್ನು ಕೊಡೋದ್ರಿಂದ ಸಾಧ್ಯ ಆದಷ್ಟು ಅವಾಯ್ಡ್ ಮಾಡಿ ಪ್ರಯಾಣವನ್ನು ನಿಲ್ಲಿಸಿ. ಆರು ಮೂವತ್ತರ ನಂತರದಲ್ಲಿ ತಮ್ಮದೇನೇ ಪ್ಲ್ಯಾನ್ಗಳನ್ನು ಇದ್ದರೂ ಅದನ್ನು ತೊಡಕೊಳ್ಳಿ. ಯಾವುದೇ ಕಾರಣಕ್ಕೂ ಶೇರ್ ಮಾರ್ಕೆಟಲ್ಲಿ ಈ ಒಂದು ಗ್ರಹಣದ ಸಂದರ್ಭದಲ್ಲಿ ಇನ್ವೆಸ್ಟನ್ನು ಮಾಡೋದನ್ನು, ಗ್ರಹಣದ ಸಂದರ್ಭದಲ್ಲಿ ಸಾಲವನ್ನು ಕೊಡೋದನ್ನು ಮಾಡಬಾರ್ದು ಅಂತ ಹೇಳ್ತಾ, ನಾನು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು ಸಹ ವೈಜ್ಞಾನಿಕವಾಗಿದ್ದರೆ, ಶಾಸ್ತ್ರಬದ್ಧವಾಗಿದ್ದರೆ, ತಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ, ಯಾರ್ಯಾರು ತಮ್ಮ ಸ್ನೇಹಿತರು, ಬಂಧು ಬಾಂಧವರು ಮೀನರಾಶಿಯವರು ಮತ್ತು ಮೇಷರಾಶಿಯವರು ಇರ್ತಾರೆ ಅಂಥವರಿಗೆ ಈ ಎಲ್ಲ ವಿಚಾರಗಳನ್ನು ಶೇರ್ ಮಾಡಿ, ತಾವು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.